Hi hello, welcome back to our YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕರ್ನಾಟಕದಲ್ಲಿರುವ ಅಣೆಕಟ್ಟುಗಳ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕದಲ್ಲಿ ಒಟ್ಟು 15 ಅಣೆಕಟ್ಟುಗಳು ಕಂಡುಬರುತ್ತವೆ. ಅದರಲ್ಲಿ ತುಂಗಭದ್ರಾ ಅಣೆಕಟ್ಟು ಕೂಡ ಒಂದು. ಈ ತುಂಗಭದ್ರಾ ಅಣೆಕಟ್ಟನ್ನ ಪಂಪಸಾಗರ ಅಣೆಕಟ್ಟು ಎಂದು ಕೂಡ ಕರೆಯುತ್ತಾರೆ. ಈ ತುಂಗಭದ್ರಾ ಅಣೆಕಟ್ಟನ್ನ ತುಂಗಭದ್ರಾ ನದಿಗೆ ಅಡ್ಡಲಾಗಿ ಈ ಒಂದು ಅಣೆಕಟ್ಟನ್ನ ನಿರ್ಮಿಸಲಾಗಿದೆ. ಇದರ ಉದ್ದ ಎಷ್ಟಪ್ಪ ಅಂದ್ರೆ 2441 ಮೀಟರ್ ಉದ್ದವನ್ನು ಹೊಂದಿದೆ ಮತ್ತು 49.38 ಮೀಟರ್ ಎತ್ತರವನ್ನ ಹೊಂದಿದೆ. ಮತ್ತು ಇದು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆಯಲ್ಲಿ ಕಂಡುಬರುತ್ತದೆ. ಈ ಒಂದು ತುಂಗಭದ್ರಾ ಅಣೆಕಟ್ಟನ್ನು ನೀರಾವರಿ ಉದ್ದೇಶದಿಂದಾಗಿ ನಿರ್ಮಿಸಲಾಗಿದೆ ಮತ್ತು ಇಲ್ಲಿ 33 ಬಹುದೊಡ್ಡ ಗೇಟುಗಳನ್ನ ಈ ಒಂದು ತುಂಗಭದ್ರಾ ಅಣೆಕಟ್ಟು ಹೊಂದಿದೆ. ಮತ್ತು ಆಲಮಟ್ಟಿ ಅಣೆಕಟ್ಟು ಇದು ವಿಜಯಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನಲ್ಲಿ ಕಂಡುಬರುತ್ತದೆ. ಇದನ್ನ 2005ರಲ್ಲಿ ಉದ್ಘಾಟಿಸಲಾಯಿತು ಮತ್ತು ಈ ಆಲಮಟ್ಟಿ ಅಣೆಕಟ್ಟನ್ನ ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಇದರ ಉದ್ದ ಎಷ್ಟಿದೆಪ್ಪ ಅಂದ್ರೆ 1565.15 ಮೀಟರ್ನಷ್ಟು ಉದ್ದ ಇದೆ ಮತ್ತು 42.19 TMCಯಷ್ಟು ನೀರನ್ನು ಹಿಡಿದಿಡುವ ಸಾಮರ್ಥ್ಯವನ್ನ ಈ ಆಲಮಟ್ಟಿ ಅಣೆಕಟ್ಟು ಹೊಂದಿದೆ. ಮತ್ತು ಈ ಆಲಮಟ್ಟಿ ಅಣೆಕಟ್ಟನ್ನ ನೀರಾವರಿ ಮತ್ತು ವಿದ್ಯುತ್ ಉತ್ಪಾದನೆಯ ಉದ್ದೇಶದಿಂದಾಗಿ ನಿರ್ಮಾಣ ಮಾಡಲಾಗಿದೆ. ಮತ್ತು ಹಾರಂಗಿ ಅಣೆಕಟ್ಟು ಇದು ಕೊಡಗು ಜಿಲ್ಲೆಯ ಹುದ್ಗೂರು ಬಳಿ ಇದನ್ನ ನಿರ್ಮಾಣ ಮಾಡಲಾಗಿದೆ. ಇದು ಕಾವೇರಿ ನದಿಯ ಉಪನದಿಯಾದ ಹಾರಂಗಿ ನದಿಗೆ ಅಡ್ಡಲಾಗಿ ಈ ಒಂದು ಹಾರಂಗಿ ಅಣೆಕಟ್ಟನ್ನ ನಿರ್ಮಿಸಲಾಗಿದೆ. ಇದು 1969ರಲ್ಲಿ ಇದನ್ನ ನಿರ್ಮಾಣ ಮಾಡಲಾಯಿತು ಮತ್ತು ಇದರ ಎತ್ತರ ಎಷ್ಟಿದೆಪ್ಪ ಅಂದ್ರೆ 164 ಅಡಿ ಎತ್ತರವನ್ನ ಹೊಂದಿದೆ ಮತ್ತು 2775 ಅಡಿ ಉದ್ದವನ್ನ ಹೊಂದಿದೆ. ಈ ಒಂದು ಹಾರಂಗಿ ಅಣೆಕಟ್ಟನ್ನ ಜಲವಿದ್ಯುತ್ ಉತ್ಪಾದನೆಯ ಉದ್ದೇಶದಿಂದ ನಿರ್ಮಿಸಲಾಗಿದೆ. ಮತ್ತು ಗೋರೂರು ಅಣೆಕಟ್ಟು ಇದನ್ನ ಹೇಮಾವತಿ ಅಣೆಕಟ್ಟು ಎಂದು ಕೂಡ ಕರೆಯುತ್ತಾರೆ. ಇದು ಹಾಸನ ಜಿಲ್ಲೆಯ ಗೋರೂರಿನಲ್ಲಿ ಕಂಡುಬರುತ್ತದೆ. ಇದನ್ನ 1979ರಲ್ಲಿ ನಿರ್ಮಿಸಲಾಗಿದೆ ಮತ್ತು ಇದರ ಎತ್ತರ ಎಷ್ಟಿದೆಪ್ಪ ಅಂದ್ರೆ 58.5 ಮೀಟರ್ನಷ್ಟು ಎತ್ತರವಿದೆ ಮತ್ತು 4692 ಮೀಟರ್ನಷ್ಟು ಉದ್ದವಿದೆ. ಈ ಒಂದು ಗೋರೂರು ಅಣೆಕಟ್ಟನ್ನ ಕೃಷ್ಣಾ ನದಿಯ ಉಪನದಿಯಾದ ಹೇಮಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಈ ಒಂದು ಗೋರೂರು ಅಣೆಕಟ್ಟು 37.10 TMCಯಷ್ಟು ನೀರನ್ನು ಹಿಡಿದಿಡುವ ಸಾಮರ್ಥ್ಯವನ್ನ ಹೊಂದಿದೆ. ಮತ್ತು ಲಿಂಗನಮಕ್ಕಿ ಅಣೆಕಟ್ಟು ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಲಿಂಗನಮಕ್ಕಿ ಎಂಬ ಪ್ರದೇಶದಲ್ಲಿ ಕಂಡುಬರುತ್ತದೆ. ಇದನ್ನ 1964ರಲ್ಲಿ ನಿರ್ಮಿಸಲಾಯಿತು ಮತ್ತು ಈ ಅಣೆಕಟ್ಟು 193 ಅಡಿಯಿನಷ್ಟು ಎತ್ತರವನ್ನ ಹೊಂದಿದೆ ಮತ್ತು 2.4 ಕಿಲೋಮೀಟರ್ನಷ್ಟು ಉದ್ದವನ್ನ ಹೊಂದಿದೆ. ಈ ಒಂದು ಲಿಂಗನಮಕ್ಕಿ ಅಣೆಕಟ್ಟು 151.52 TMCಯಷ್ಟು ನೀರನ್ನ ಹಿಡಿದಿಡುವ ಸಾಮರ್ಥ್ಯವನ್ನ ಹೊಂದಿದೆ. ಈ ಒಂದು ಲಿಂಗನಮಕ್ಕಿ ಅಣೆಕಟ್ಟನ್ನ ಜಲವಿದ್ಯುತ್ ಉತ್ಪಾದನೆಯ ಉದ್ದೇಶದಿಂದ ನಿರ್ಮಿಸಲಾಗಿದೆ. ಮತ್ತು ಸೂಪಾ ಅಣೆಕಟ್ಟು ಇದನ್ನ ಕಾಳಿ ಅಣೆಕಟ್ಟು ಎಂದು ಕೂಡ ಕರೆಯುತ್ತಾರೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಸೂಪಾ ಎಂಬ ಸ್ಥಳದಲ್ಲಿ ಕಂಡುಬರುತ್ತದೆ ಮತ್ತು ಈ ಕರ್ನಾಟಕದ ಅತಿ ಎತ್ತರದ ಅಣೆಕಟ್ಟಾಗಿದೆ ಈ ಸೂಪಾ ಅಣೆಕಟ್ಟು. ಇದರ ಎತ್ತರ ಎಷ್ಟಿದೆಪ್ಪ ಅಂದ್ರೆ 1101 ಮೀಟರ್ನಷ್ಟು ಎತ್ತರವಿದೆ. ಇದರ ಉದ್ದ 332 ಮೀಟರ್ನಷ್ಟು ಉದ್ದವಿದೆ. ಇದು 1985ರಲ್ಲಿ ಉದ್ಘಾಟನೆಯಾಯಿತು ಮತ್ತು ಇದು ಕರ್ನಾಟಕದ ಎರಡನೇ ಅತಿ ದೊಡ್ಡ ಅಣೆಕಟ್ಟಾಗಿದೆ. ಇದನ್ನ ವಿದ್ಯುತ್ ಉತ್ಪಾದನೆಯ ಕಾರಣಕ್ಕಾಗಿ ನಿರ್ಮಾಣ ಮಾಡಲಾಗಿದೆ.
ಮತ್ತು ಭದ್ರಾ ಅಣೆಕಟ್ಟು, ಇದನ್ನ ಲಕ್ಕವಳ್ಳಿ ಅಣೆಕಟ್ಟು ಎಂದು ಕೂಡ ಕರೆಯುತ್ತಾರೆ. ಇದು ಚಿಕ್ಕಮಗಳೂರು ಜಿಲ್ಲೆಯ ಲಕ್ಕವಳ್ಳಿ ಎಂಬ ಪ್ರದೇಶದಲ್ಲಿ ಕಂಡುಬರುತ್ತದೆ. ಇದನ್ನ 1965ರಲ್ಲಿ ಸ್ಥಾಪಿಸಲಾಯಿತು. ಇದರ ಎತ್ತರ ಎಷ್ಟಿದೆಪ್ಪ ಅಂದ್ರೆ 59.13 ಮೀಟರ್ನಷ್ಟು ಎತ್ತರವನ್ನ ಹೊಂದಿದೆ ಮತ್ತು 1708 ಮೀಟರ್ನಷ್ಟು ಉದ್ದವನ್ನ ಹೊಂದಿದೆ ಮತ್ತು 39.2 ಮೆಗಾವ್ಯಾಟ್ನಷ್ಟು ಜಲವಿದ್ಯುತ್ ಉತ್ಪಾದನೆ ಮಾಡುವ ಸಾಮರ್ಥ್ಯವನ್ನ ಈ ಭದ್ರಾ ಅಣೆಕಟ್ಟು ಹೊಂದಿದೆ. ಮತ್ತು ಇನ್ನುಳಿದ ಅಣೆಕಟ್ಟುಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.